ರೂಮ್ಗೆ ಹೋಗಿ ಕೈ ಹಿಡ್ಕೊಂಡು ರಕ್ಷಿತಾ ಬಗ್ಗೆ ಕಿಚ್ಚ ಸುದೀಪ್ ಮುಂದೆ ತಪ್ಪೊಪ್ಪಿಕೊಂಡ ashwini gowda. ಮಸಿ ಬಳಿಯುವ ವೇಳೆ ರಕ್ಷಿತಾ ಶೆಟ್ಟಿ ಬಗ್ಗೆ ashwini gowda ಹಾಡಿದ ಮಾತುಗಳು ವೀಕ್ಷಕರಿಗೆ ರುಚಿಸಲಿಲ್ಲ. ashwini gowda ರಕ್ಷಿತಾರ ಚಾರಿತ್ರ್ಯ ವಧೆ ಮಾಡಿದ್ದಾರೆ ಅಂತ ವೀಕ್ಷಕರು ಕೋಪಿತಗೊಂಡಿದ್ದಾರೆ. ಇದೇ ವಿಷಯದ ಬಗ್ಗೆ ಕಿಚ್ಚ ಸುದೀಪ್ ಸಹ ಪ್ರಶ್ನೆ ಎತ್ತಿದ್ರು. ಸುದೀಪ್ ಮುಂದೆ ashwini gowda ತಪ್ಪೊಪ್ಪಿಕೊಂಡಿದ್ದಾರೆ. ಕಳೆದ ವಾರ ಮಸಿ ಬಳಿಯುವ ಟಾಸ್ಕ್ನಲ್ಲಿ ನಿನ್ನ ತರಹ ರೂಮ್ಗಳಲ್ಲಿ ಹೋಗಿ ಒಬ್ಬೊಬ್ಬರ ಕೈ ಹಿಡ್ಕೊಂಡು ಬಕೆಟ್ ಹಿಡಿಯೋ ಕೆಲಸ ನಾನು ಮಾಡಿಲ್ಲ ಅಂತ ರಕ್ಷಿತಾ ಶೆಟ್ಟಿ ಬಗ್ಗೆ ashwini gowda ಕೇವಲವಾಗಿ ಮಾತನಾಡಿದ್ರು. ನಾವ್ಯಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಯಾರಿಗೂ ಹೀಗೆಲ್ಲ ಅಂಟಿಕೊಂಡು ಮಕ್ಕಳ ತರಹ ನಾವೆಲ್ಲಿಯೂ ಸಹ ಆಡ್ತಿರ್ಲಿಲ್ಲ. ಹಾಗಾಗಿ ದಯವಿಟ್ಟು ಅದನ್ನು ಕಡಿಮೆ ಮಾಡ್ಕೊಳ್ಳಿ, ನಿಮ್ಮಷ್ಟು ವಯಸ್ಕರರು ಹೊರಗಡೆ ಕೂಡ ನೋಡ್ತಾ ಇರ್ತಾರೆ ಅಂತ ashwini gowda ಹೇಳಿದ್ರು. ಇದನ್ನ ಕಂಡ ವೀಕ್ಷಕರು ರಕ್ಷಿತಾ ಶೆಟ್ಟಿ ಅವರ ಚಾರಿತ್ರ್ಯ ವಧೆ ಮಾಡುತ್ತಿದ್ದಾರೆ ashwini gowda ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಇದೇ ವಿಚಾರದ ಬಗ್ಗೆ ashwini gowda ಅವರನ್ನ ಕಿಚ್ಚ ಸುದೀಪ್ ಪ್ರಶ್ನಿಸಿದ್ರು. ಕಿಚ್ಚ ಸುದೀಪ್ ಮುಂದೆ ashwini gowda ತಪ್ಪೊಪ್ಪಿಕೊಂಡಿದ್ದಾರೆ. ನೀವು ಹೇಳಿದ್ದು ಸರಿನಾ ಅಂತ ಕೇಳಿದ ಕಿಚ್ಚ ಸುದೀಪ್, ಮಸಿ ಬಳಿಯುವಾಗ ನೀವು ರಕ್ಷಿತಾ ಬಗ್ಗೆ ಕೆಲವು ಮಾತುಗಳನ್ನ ಹೇಳಿದ್ರೆ ಅದು ನಿಮಗೆ ಬಿಡಬೇಕು. ನೀವು ಹೇಳಿದ್ದು ಸರಿನಾ, ಓಕೆನಾ? ನಿಮ್ಗೆ ನೆನಪಾಗಿಲ್ಲ ಅಂದ್ರೆ ವಿಡಿಯೋ ಪ್ಲೇ ಮಾಡಿ ತೋರಿಸಬಲ್ಲೆ. ಯಾಕಂದ್ರೆ ಇಲ್ಲಿ ಕೈ ಕೈ ಹಿಡ್ಕೊಂಡು ಮಾತಾಡಿದ್ದನ್ನ ಚಂದ್ರಪ್ರಭಾ ಅವರದ್ದು ತೋರಿಸಿದ್ವಿ. ರಾಶಿಕಾ, ಸೂರಜ್ ಸಹ ಇದ್ದಾರೆ. ಹಾಗಿರುವಾಗ ಆ ವಿಚಾರವನ್ನ ನೀವು ಹೇಳಿದ ರೀತಿ ತಪ್ಪಾಗುತ್ತೆ ಅಂತ ashwini gowdaಗೆ ಕಿಚ್ಚ ಸುದೀಪ್ ಹೇಳಿದ್ದಾರೆ. ashwini gowda ಹೇಳಿದ್ದೇನು, ಅಣ್ಣ ಏನೇ ಮಾತನಾಡಿದ್ರು ಹೌದು, ನಾನು ಬೇಸರದಲ್ಲಿ ಮಾತಾಡಿದ್ದೇನೆ. ಕೆಲವು ನಿರ್ಧಾರಗಳು ನನ್ನಿಂದಲೂ ಸಹ ತಪ್ಪಾಗಿರಬಹುದು. ಪತ್ರದ ಬಗ್ಗೆ ಮಾತನಾಡುವಾಗ ನನಗೂ ಅದು ಅನ್ನಿಸ್ತಿತ್ತು. ಖಂಡಿತವಾಗಿಯೂ ಅದನ್ನ ಅಲ್ಲಿಗೆ ಬಿಡ್ತೇನೆ. Maybe I will try to correct ಅಂತ ashwini gowda ಹೇಳಿದ್ರು. ನೀವು ಕರೆಕ್ಟ್ ಆಗಿದ್ರಾ, ರಾಂಗ್ ಆಗಿದ್ರಾ? ಅಲ್ಲಿ ರಕ್ಷಿತಾ ಬಗ್ಗೆ ರಾಂಗ್ ಆಗಿ ಪ್ರೊಜೆಕ್ಟ್ ಆಗುತ್ತದೆ. ಅವರು ಯಾರ ಕೈ ಹಿಡ್ಕೊಂಡು ಕೂತಿದ್ದಾರೋ ಅವರು ರಾಂಗ್ ಆಗಿ ಕಾಣಿಸೋದಿಕ್ಕೆ ಶುರುವಾಗ್ತಾರೆ. ಇದೆಲ್ಲ ಮಾತನಾಡುವ ಟಾಪಿಕ್ ನಮ್ಮ ಬಿಗ್ ಬಾಸ್ನಲ್ಲಿ ಆ ತರಹ ಸೂಕ್ಷ್ಮತೆ ಬಂದಾಗ ನಾವು ಸಾರ್ಟ್ ಔಟ್ ಮಾಡಿದ್ದೇವೆ. ಹೀಗಾಗಿ ನಾನು ಸ್ಟ್ರೇಟ್ ಆಗಿ ಕೇಳ್ತಿದ್ದೇನೆ, ನೀವು ಕರೆಕ್ಟ್ ಆಗಿದ್ರೆ ರಾಂಗ್ ಆಗಿದ್ರೆ ಅಂತ ಕಿಚ್ಚ ಸುದೀಪ್ ನೇರವಾಗಿ ಪ್ರಶ್ನೆಯನ್ನ ಮಾಡಿದ್ರು. ತಪ್ಪೊಪ್ಪಿಕೊಂಡ ashwini gowda kicha sudeep ಬಗ್ಗೆ ಪ್ರಶ್ನೆಗೆ ಈ ತರ ಹೇಳಿದ್ರು. ಮೇ ಬಿ I was wrong ಅಣ್ಣ ಅಂತ ashwini gowda ಉತ್ತರಿಸಿದ್ದಾರೆ. ಆ ಬಳಿಕ maybe are you are you wrong ಅಂತ ಕಿಚ್ಚ ಸುದೀಪ್ ಸಹ ಮರಳಿ ಪ್ರಶ್ನೆಯನ್ನ ಮಾಡಿದಾಗ I was wrong ಅಂತ ಉತ್ತರವನ್ನ ನೀಡ್ತಾರೆ ashwini gowda. ಈ ವೇಳೆ ನಿಮ್ಮವರೇ ನಿಮ್ಮ ಮನೆಯವರೇ ಆ ತಪ್ಪು ಬೇಡಿ ಅಂತ ashwini gowdaಗೆ ಕಿಚ್ಚ ಸುದೀಪ್ ಸೂಚಿಸಿದ್ರು. ಹಾಗಿದ್ರೆ ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿಗೆ ಹೊಡೆದ ರಿಷಾಗೆ ಸಿಕ್ಕಿದ ಯೆಲ್ಲೋ ಕಾರ್ಡ್ ಏನು, ಅದರ ಅರ್ಥ ಏನು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.